ಹಾಯ್ ಫ್ರೆಂಡ್ಸ್, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಕ್ ಇನ್ ಇಂಡಿಯಾದಲ್ಲಿ ಸಾಕಷ್ಟು ಸ್ಟಾರ್ಟ್ಅಪ್ಗಳು ಹುಟ್ಟಿಕೊಂಡಿದ್ದು, ಅದರಡಿ ರಕ್ಷಣಾ ವಲಯದಲ್ಲಿಯೂ ಕೂಡ ಸಾವಿರಾರು ಹೊಸ ಹೊಸ ಉದ್ಯಮಗಳು ರಕ್ಷಣಾ ವಲಯಕ್ಕೆ ಬೆನ್ನೆಲುಬಾಗಿ ನಿಂತಿವೆ. ಇದೀಗ ಹಣಕಾಸು ಸಚಿವೆ Nirmala Sitaraman ಅವರು ಇದೇ ಜುಲೈ ಇಪ್ಪತ್ತ್ ಮೂರರಂದು ಬಹುನಿರೀಕ್ಷಿತ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ದೇಶದ ಭವಿಷ್ಯದ ಪ್ರಗತಿ, ತೆರಿಗೆ ಕಡಿತ, ಶಿಕ್ಷಣ, ಮೂಲಸೌಕರ್ಯ ಸೇರಿದಂತೆ ಹಲವು ಕ್ಷೇತ್ರಗಳ ಉತ್ತೇಜನಕ್ಕೆ ಸಂಬಂಧಿಸಿದಂತೆ ಈ ಬಾರಿಯ ಬಜೆಟ್ ಬಗ್ಗೆ I T ವಲಯದಿಂದ ಹಿಡಿದು ಡಿಜಿಟಲ್, ರಕ್ಷಣಾ ವಲಯದವರೆಗೆ ಎಲ್ಲಾ ಕ್ಷೇತ್ರಗಳ ಉದ್ದಿಮೆದಾರರಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಅದರಂತೆ ಈ ಬಾರಿಯ ಬಜೆಟ್ನಲ್ಲಿ ಅರ್ಥ ಸಚಿವರು ರಕ್ಷಣಾ ವಲಯದ ಸ್ಟಾರ್ಟ್ಅಪ್ಗಳ ಉತ್ತೇಜನಕ್ಕೆ ಹೊಸ ಘೋಷಣೆಗಳನ್ನ ಮಾಡುವಂತಹ ಸಾಧ್ಯತೆ ಇದೆ. ರಕ್ಷಣಾ ವಲಯದ ಸ್ಟಾರ್ಟ್ಅಪ್ಗಳು ಈಗಾಗಲೇ ದೇಶದಲ್ಲಿ ರಕ್ಷಣಾ ಸಾಮಗ್ರಿಗಳ ಪೂರೈಕೆಯಲ್ಲಿ ಗಮನಾರ್ಹ ಪಾತ್ರವನ್ನು ನಿರ್ವಹಿಸ್ತಾ ಇವೆ. ಹೀಗಿರುವಾಗ ರಕ್ಷಣಾ ವಲಯದಲ್ಲಿನ ಸ್ಟಾರ್ಟ್ಅಪ್ಗಳ ಬೆಂಬಲಕ್ಕೆ ಡಿಫೆನ್ಸ್ ಎಕ್ಸಲೆನ್ಸಿ ಐಡಿಇಎಕ್ಸ್ ತಂತ್ರಜ್ಞಾನ ಅಭಿವೃದ್ಧಿ ಫಂಡ್ ಟಿಡಿಎಫ್ ಹಾಗೂ ಹೊಸ ಉತ್ಪನ್ನಗಳ ತಯಾರಿಕೆಗೆ ಸಂಬಂಧಿಸಿದ ಮೇಕ್ ಇನ್ ಇಂಡಿಯಾ ಪರಿಕಲ್ಪನೆಯಡಿಯಲ್ಲಿ ಹೊಸ ಘೋಷಣೆಗಳನ್ನ ಹಣಕಾಸು ಸಚಿವರು ಮಾಡುವಂತಹ ನಿರೀಕ್ಷೆ ಇದೆ. ಅಂದ್ರೆ ರಕ್ಷಣಾ ವಲಯದಲ್ಲಿ ಹೊಸ ಅಭಿವೃದ್ಧಿ, ತಂತ್ರಜ್ಞಾನಗಳ ಅಳವಡಿಕೆಗೆ ಸಂಬಂಧಿಸಿದಂತೆ ಘೋಷಣೆಗಳನ್ನ ಬಜೆಟ್ನಲ್ಲಿ ಮಾಡುವಂತಹ ನಿರೀಕ್ಷೆ ಇದೆ. ಆ ಮೂಲಕ ರಕ್ಷಣಾ ವಲಯದ ಆರ್ ಎನ್ ಡಿಗೆ ಹೆಚ್ಚಿನ ಅನುದಾನವನ್ನು ನೀಡುವಂತಹ ಸಾಧ್ಯತೆ ಇದೆ ಅಂತ ಸಾಗರ್ ಡಿಫೆನ್ಸ್ ಇಂಜಿನಿಯರಿಂಗ್ ಪ್ರೈವೇಟ್ ಲಿಮಿಟೆಡ್ನ ಸಂಸ್ಥಾಪಕ ಕ್ಯಾಪ್ಟನ್ ನಿಕುಂಜಿ ಪರಸ್ಕರ್ ಹೇಳಿದ್ದಾರೆ. ಇನ್ನು ಸರ್ಕಾರವು ನೀಡುವಂತಹ ಆರ್ ಎನ್ ಡಿಗೆ ಸಂಬಂಧಿಸಿದ ಶೇಕಡ ಇಪ್ಪತ್ತೈದರಷ್ಟು ಅನುದಾನದಿಂದ ಖಾಸಗಿ ವಲಯದ ರಕ್ಷಣಾ ಸಂಸ್ಥೆಗೆ ಹೆಚ್ಚಿನ ಅನುಕೂಲವಾಗಲಿದೆ. ಈ ರೀತಿಯ ಅನುದಾನದಿಂದ ಸಣ್ಣ ಮಟ್ಟದ ಸ್ಟಾರ್ಟ್ಅಪ್ಗಳು ಕೂಡ ರಕ್ಷಣಾ ವಲಯದಲ್ಲಿ ದೊಡ್ಡ ಮಟ್ಟದ ಅಭಿವೃದ್ಧಿ ಚಟುವಟಿಕೆಗಳಿಗೆ ಕೈ ಜೋಡಿಸೋದಕ್ಕೆ ಆರ್ಥಿಕ ಉತ್ತೇಜನವಾಗಲಿದೆ ಅಂತ ಹೇಳಿದ್ದಾರೆ. ಇನ್ನು ರಕ್ಷಣಾ ವಲಯಕ್ಕೆ ಸಂಬಂಧಿಸಿದಂತೆ ಸ್ಟಾರ್ಟ್ಅಪ್ಗಳಿಗೆ ಈ ಬಾರಿಯ ಬಜೆಟ್ನಲ್ಲಿ ಹೆಚ್ಚಿನ ಅನುಕೂಲ ಅನುದಾನವನ್ನು ನಿರೀಕ್ಷಿಸಲಾಗಿದೆ. ಸರ್ಕಾರದ ಅನುದಾನದಿಂದ ರಕ್ಷಣಾ ವಲಯದಲ್ಲಿ ತಂತ್ರಜ್ಞಾನದ ಮೌಲ್ಯವರ್ಧನೆಯ ಜೊತೆಗೆ ಹೊಸ ಮಾದರಿಯ ಆವಿಷ್ಕಾರಗಳಿಗೆ ಸಹಾಯವಾಗಲಿದೆ. ಈ ನಿಟ್ಟಿನಲ್ಲಿ ಎನ್ ಡಿ ಎ ಸರ್ಕಾರದ ಈ ಬಾರಿಯ ಬಜೆಟ್ ಕೈಗಾರಿಕಾ ವಲಯದ ಪಾಲುದಾರರು ಹಾಗೂ ಸರ್ಕಾರದ ನಡುವಿನ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸುವಂತಹ ಕ್ರಮಗಳನ್ನ ನಿರೀಕ್ಷಿಸಲಾಗ್ತಾ ಇದೆ ಅಂತ ಪರಸ್ಕರ್ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈಗ ಭಾರತದ ಖಾಸಗಿ ಮತ್ತು ಸರ್ಕಾರಿ ಎರಡೂ ವಲಯಗಳ ಏರೋಸ್ಪೇಸ್ ಸಾಮರ್ಥ್ಯದ ಅಭಿವೃದ್ಧಿಯನ್ನ ಪಡಿಸಲು ಬೇಕಾದಂತಹ ಕಾರ್ಯತಂತ್ರಗಳು ಏನು ಅನ್ನೋದನ್ನ ಗಮನಿಸೋಣ. ಮೊದಲಿಗೆ ಸಾರ್ವಜನಿಕ ವಲಯದ ಮೇಲಿನ ಅವಲಂಬನೆಯನ್ನ ಕಡಿಮೆಗೊಳಿಸೋದು. ಹೌದು, ಸಾರ್ವಜನಿಕ ವಲಯದಲ್ಲಿ ಉತ್ಪಾದನೆ, ಸಂಶೋಧನೆ ಮತ್ತು ಅಭಿವೃದ್ಧಿಗಳು ಆರ್ ಎನ್ ಡಿ ಸಾಕಷ್ಟು ನಿಧಾನಗತಿಯನ್ನು ಹೊಂದಿದ್ದು ಅದರ ಮೇಲಿನ ಅವಲಂಬನೆಯನ್ನ ಆದಷ್ಟು ಬೇಗ ಕಡಿಮೆಗೊಳಿಸುವಂತಹ ಅವಶ್ಯಕತೆ ಇದೆ. ಇನ್ನು ಖಾಸಗಿ ವಲಯದ ಪಾಲ್ಗೊಳ್ಳುವಿಕೆಯನ್ನ ಪ್ರೋತ್ಸಾಹಿಸಿ ಅವುಗಳ ಅಭಿವೃದ್ಧಿಗೆ ನೆರವಾಗುವಂತಹ ನೀತಿಗಳನ್ನ ಸರ್ಕಾರ ಜಾರಿಗೆ ತರಬೇಕು. ಇದು ಏರೋಸ್ಪೇಸ್ ಉದ್ಯಮದ ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇನ್ನು ಆರ್ ಎನ್ ಡಿ ಹೂಡಿಕೆಗೆ ಉತ್ತೇಜನವನ್ನ ನೀಡಬೇಕು. ನೂತನ ಆವಿಷ್ಕಾರಗಳನ್ನು ಕೈಗೊಳ್ಳಲು ಮತ್ತು ಜಾಗತಿಕ ಸ್ಪರ್ಧೆಯಲ್ಲಿ ಭಾರತದ ಸಾಮರ್ಥ್ಯವನ್ನು ಹೆಚ್ಚಿಸಲು ಸಂಶೋಧನೆ ಮತ್ತು ಅಭಿವೃದ್ಧಿಗಳಿಗೆ ಭಾರತದ ಹೂಡಿಕೆಯನ್ನ ದೇಶದ ಜಿಡಿಪಿಯ ಎರಡು ಪರ್ಸೆಂಟ್ಗೆ ಹೆಚ್ಚಿಸುವಂತೆ ಏರೋಸ್ಪೇಸ್ ವಲಯ ಸಲಹೆಯನ್ನ ನೀಡಿದೆ. ಇನ್ನು ವಾರ್ಷಿಕ ಬಜೆಟ್ನಲ್ಲಿ ಆರ್ ಎನ್ ಡಿಯನ್ನ ಒಂದು ನಿರ್ದಿಷ್ಟ ವೆಚ್ಚ ಅಂತ ಗುರುತಿಸಿದ್ರೆ ಈ ಮೊತ್ತವನ್ನ ಸಮರ್ಪಕವಾಗಿ ಬಳಸಲು ಸಾಧ್ಯವಾಗ್ತದೆ. ಇನ್ನು ಡಿಆರ್ಡಿಒ ಪ್ರಯೋಗಾಲಯಗಳ ಖಾಸಗೀಕರಣ. ಒಂದಷ್ಟು ನಿರ್ದಿಷ್ಟ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಪ್ರಯೋಗಾಲಯಗಳು, ನಲವತ್ತೊಂದು ಡಿಆರ್ಡಿಒ ಲ್ಯಾಬ್ಗಳು ಮತ್ತು ಐದು ಡಿಆರ್ಡಿಒ ಯಂಗ್ ಸೈಂಟಿಸ್ಟ್ ಲ್ಯಾಬ್ಗಳನ್ನ ಖಾಸಗೀಕರಣಗೊಳಿಸಿದ್ರೆ ಅದರಿಂದ ಪ್ರಯೋಗಾಲಯಗಳ ಒಂದು ದಕ್ಷತೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಲು ಸಾಧ್ಯವಾಗಬಹುದು. ಇನ್ನು ತಂತ್ರಜ್ಞಾನ ವರ್ಗಾವಣೆಗೆ ಹೆಚ್ಚಿನ ಆದ್ಯತೆ. ಹೊಸ ಯುದ್ಧ ವಿಮಾನಗಳ ಖರೀದಿ ಒಪ್ಪಂದಗಳನ್ನ ಕೈಗೊಳ್ಳುವಾಗ ವಿಮಾನಗಳ ಜೊತೆಗೆ ಅವುಗಳ ತಂತ್ರಜ್ಞಾನ ವರ್ಗಾವಣೆಯನ್ನು ಕೂಡ ಕೈಗೊಳ್ಳೋದ್ರಿಂದ ಭಾರತದ ಮೇಕ್ ಇನ್ ಇಂಡಿಯಾ ಗುರಿಗಳನ್ನು ಸಾಧಿಸಲು ಜಾಗತಿಕ ಏರೋಸ್ಪೇಸ್ ವಲಯದಲ್ಲಿ ನಾಯಕನಾಗಿ ಹೊರಹೊಮ್ಮಲು ಸಾಧ್ಯವಾಗ್ತದೆ. ಇನ್ನು ಆಧುನಿಕ ಏರೋಸ್ಪೇಸ್ ತಂತ್ರಜ್ಞಾನವನ್ನ ಸಾಧಿಸಬೇಕು ಅಂತ ಆದ್ರೆ ನೂತನ ವಿಮಾನ ಒಪ್ಪಂದಗಳನ್ನ ನಡೆಸುವಾಗ ತಂತ್ರಜ್ಞಾನ ವರ್ಗಾವಣೆ, ಅದರಲ್ಲೂ ಕೂಡ ಭಾರತದ ಆರ್ ಎನ್ ಡಿ ಪ್ರಯತ್ನಗಳಿಗೆ ಸವಾಲಾಗಿರುವ ಇಂಜಿನ್ ತಂತ್ರಜ್ಞಾನದ ವರ್ಗಾವಣೆ ಅತ್ಯಂತ ಅವಶ್ಯಕವಾಗಿದೆ. ಇನ್ನು ಖಾಸಗಿ ವಲಯದ ಪಾಲ್ಗೊಳ್ಳುವಿಕೆಗೆ ಉತ್ತೇಜನ. ಯಾವುದೇ ಪ್ರಮುಖ ಖಾಸಗಿ ವಲಯದ ಸಂಸ್ಥೆ ಏನಾದರೂ ವೈಮಾನಿಕ ಉದ್ಯಮಕ್ಕೆ ಕಾಲಿಟ್ಟು Hindustan Aeronautics Limited H A L ರೀತಿಯ ಪ್ರಾವೀಣ್ಯತೆ ಕೌಶಲವನ್ನ ಸಂಪಾದಿಸಬೇಕು ಅಂತ ಆದ್ರೆ ಒಂದು ದಶಕಕ್ಕೂ ಹೆಚ್ಚಿನ ಕಾಲಾವಧಿ ಬೇಕಾಗಬಹುದು. ಆದ್ರೆ ಆ ಕಾಲಾವಧಿಯ ಬಳಿಕ HALಗೆ ಲಭಿಸಿದಂತಹ ಬೆಂಬಲ ಲಭಿಸಿದ್ರೆ ಖಾಸಗಿ ಸಂಸ್ಥೆಗಳು HAL ಸಾಮರ್ಥ್ಯವನ್ನ ಮೀರಿ ಮುಂದೆ ಸಾಗಬಹುದು ಅಥವಾ HALನ ಸಾಮರ್ಥ್ಯವನ್ನ ವೃದ್ಧಿಸಬಹುದು. ಇನ್ನು ಏರೋಸ್ಪೇಸ್ ಉದ್ದಿಮೆಯಲ್ಲಿ ಮೇಕ್ ಇನ್ ಇಂಡಿಯಾ ಗುರಿಗಳನ್ನು ಸಾಧಿಸಲು ಮತ್ತು ಭಾರತವನ್ನ ಪ್ರಮುಖ ಏರೋಸ್ಪೇಸ್ ನೆಲೆಯಾಗಿಸಲು ಪ್ರಧಾನಮಂತ್ರಿಗಳ ಸಚಿವಾಲಯ ಪಿಎಂಒ ಹೆಚ್ಚು ಸಕ್ರಿಯ ಪಾತ್ರವನ್ನು ನಿರ್ವಹಿಸುವಂತಹ ಅವಶ್ಯಕತೆ ಇದೆ. ಎಂಆರ್ಎಫ್ಎಗಾಗಿ ಎಂಎಂಆರ್ಸಿಎ ನಿಂದ ಕಲಿಕೆ, ನೂತನ ಮಲ್ಟಿ ರೋಲ್ ಫೈಟರ್ ಏರ್ಕ್ರಾಫ್ಟ್ ಒಪ್ಪಂದ ಈ ಹಿಂದೆ ವೈಫಲ್ಯವನ್ನ ಕಂಡಂತಹ medium multi role combat aircraft ಒಪ್ಪಂದದಿಂದ ಕಲಿತಂತಹ ಪಾಠಗಳನ್ನು ಅಳವಡಿಸಿಕೊಳ್ಳುವಂತಹ ನಿರೀಕ್ಷೆಗಳಿವೆ. ಎಂಆರ್ಎಫ್ಎ ಹಾಗೂ ಎಂಎಂಆರ್ಸಿಎಗಳು ಭಾರತದ ಎರಡು ಪ್ರತ್ಯೇಕ ಯೋಜನೆಗಳಾಗಿವೆ. ಭಾರತ ಸಂಪೂರ್ಣವಾಗಿ ಭಾರತದಲ್ಲೇ ಉತ್ಪಾದನಾ ಘಟಕವನ್ನ ಸ್ಥಾಪಿಸಲು ಸಿದ್ಧವಿರುವಂತಹ ಸಂಸ್ಥೆಯಿಂದ ಮಾತ್ರವೇ one one four multirole fighter aircraft ಖರೀದಿಸಬೇಕು. ಇನ್ನು ಸ್ಕ್ವಾಡ್ರನ್ ಕೊರತೆಗೆ ಪರಿಹಾರವನ್ನ ಕಂಡುಕೊಳ್ಳೋದು ಅವಶ್ಯಕತೆ. ಭಾರತದ ಬಳಿ ಪ್ರಸ್ತುತ ಕೇವಲ ಮೂವತ್ತೊಂದು ಯುದ್ಧ ವಿಮಾನಗಳ ಸ್ಕ್ವಾಡ್ರನ್ಗಳು ಮಾತ್ರವೇ ಕಾರ್ಯಾಚರಿಸ್ತಾ ಇದೆ. ಆದರೆ ನಿಯಮಗಳ ಪ್ರಕಾರ ಭಾರತದ ಬಳಿ ಯುದ್ಧ ವಿಮಾನಗಳ ನಲವತ್ತೆರಡು ಸ್ಕ್ವಾಡ್ರನ್ಗಳು ಕಾರ್ಯಸನ್ನದ್ಧ ಸ್ಥಿತಿಯಲ್ಲಿ ಇರಬೇಕಾಗಿದೆ. ಭಾರತ ಇಪ್ಪತ್ತು ಬಿಲಿಯನ್ ಡಾಲರ್ ಮೊತ್ತದಲ್ಲಿ ಕೈಗೊಂಡಿರುವಂತಹ multi role combat aircraft M R C A ಒಪ್ಪಂದವನ್ನ ಇತ್ತೀಚಿನ ವರ್ಷಗಳಲ್ಲಿ ಜಾಗತಿಕವಾಗಿ ನಡೆಸಿರುವ ಅತಿದೊಡ್ಡ ರಕ್ಷಣಾ ಒಪ್ಪಂದ ಅಂತ ಪರಿಗಣಿಸಲಾಗಿದೆ. ಈ ಒಪ್ಪಂದಕ್ಕೆ ಡಸಾಲ್ಟ್ ಏವಿಯೇಷನ್ ಸಂಸ್ಥೆಯ ರಫೇಲ್, ಬೋಯಿಂಗ್ ಸಂಸ್ಥೆಯ ಸೂಪರ್ ಹಾರ್ನೆಟ್, F A eighteen, Saab ಸಂಸ್ಥೆಯ ಗ್ರಿಪನ್, ಲಾಕ್ಹೀಡ್ ಮಾರ್ಟಿನ್ ಸಂಸ್ಥೆಯ ಎಫ್ ಟ್ವೆಂಟಿ ಒನ್, ರಷ್ಯಾದ ಮಿಗ್ ತರ್ಟಿ ಫೈವ್ ಹಾಗೂ ಯೂರೋ ಫೈಟರ್ ಸಂಸ್ಥೆಯ ಟೈಫೂನ್ ಯುದ್ಧ ವಿಮಾನಗಳು ಸ್ಪರ್ಧಿಗಳಾಗಿದ್ವು. ಇನ್ನು ಸ್ಥಳೀಯ ಉತ್ಪಾದನೆಗೆ ಆದ್ಯತೆ. ಹೌದು, ಅವಶ್ಯಕವಾದ ಆಧುನಿಕ ವೈಮಾನಿಕ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸದೆ ಅಥವಾ ಪಡೆದುಕೊಳ್ಳದೆ ನಮ್ಮ ಏರೋಸ್ಪೇಸ್ ಕಾರ್ಯಕ್ರಮಗಳು ತಾಂತ್ರಿಕವಾಗಿ ಮೇಡ್ ಇನ್ ಇಂಡಿಯಾ ಅಂತ ಅನಿಸ್ಕೊಳ್ಬಹುದು ಏನೋ, ಆದರೆ ಅವುಗಳು ಮೇಕ್ ಇನ್ ಇಂಡಿಯಾದ ಅಂತಃಶಕ್ತಿಯನ್ನ ಸಮರ್ಥವಾಗಿ ಪ್ರತಿನಿಧಿಸಲು ಸಾಧ್ಯವಿಲ್ಲ. ಇನ್ನು ಭಾರತೀಯ ಏರೋಸ್ಪೇಸ್ ಉದ್ಯಮ ಜಾಗತಿಕ ಹಂತದಲ್ಲಿ ಸ್ಪರ್ಧಿಸಬಲ್ಲಂತೆ ಮಾಡಲು ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಅವಶ್ಯಕ ಹೂಡಿಕೆ ಕೈಗೊಳ್ಳೋದು ಏಕೈಕ ಪರಿಹಾರ ಆಗಿದೆ. ಇನ್ನು ಖಾಸಗಿ ವಲಯಗಳ ಸಾಮರ್ಥ್ಯಗಳ ಸದ್ಬಳಕೆ. ಸಾಕಷ್ಟು ಖಾಸಗಿ ಕಂಪನಿಗಳು ಅತ್ಯಂತ ಕಡಿಮೆ ಅವಧಿಯಲ್ಲೇ ಏರೋ ಸ್ಟ್ರಕ್ಚರ್ಗಳಿಗೆ, ಸಬ್ ಅಸೆಂಬ್ಲಿಗಳಿಗೆ ಮತ್ತು ಸಂಕೀರ್ಣ ಸಿಸ್ಟಮ್ ಅಸೆಂಬ್ಲಿಗಳಿಗೆ ಭಾರತ ನೆಚ್ಚಿನ ತಾಣವಾಗಿ ಹೊರಹೊಮ್ಮುವಂತೆ ಮಾಡಿವೆ. ಪ್ರಮುಖ ಜಾಗತಿಕ ಒಇಎಂಗಳು ಏರೋಸ್ಪೇಸ್ ಬಿಡಿಭಾಗಗಳು ಮತ್ತು ಅಸೆಂಬ್ಲಿಗಳನ್ನು ಉತ್ಪಾದಿಸಲು ಭಾರತದಲ್ಲಿ ಜೆವಿಗಳನ್ನು ಸ್ಥಾಪಿಸಿವೆ. ಈ ಬಿಡಿಭಾಗಗಳು ಮತ್ತು ಅಸೆಂಬ್ಲಿಗಳು ಹಲವಾರು ವಾಣಿಜ್ಯಿಕ ಮತ್ತು ಮಿಲಿಟರಿ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳಲ್ಲಿ ಬಳಕೆ ಆಗ್ತವೆ. ಇನ್ನು ಮೊದಲಿನಿಂದ ಕೊನೆಯ ತನಕ ವ್ಯವಸ್ಥೆಗಳ ಪೂರೈಕೆ. ಏರೋಸ್ಪೇಸ್ ವಲಯ ಈಗಾಗಲೇ ಬಿಡಿಭಾಗಗಳ ತಯಾರಿಕೆಗೆ ಅತ್ಯುತ್ತಮ ಕ್ರಮಗಳು ಮತ್ತು ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಸಾಧಿಸಿದೆ. ಆದರೆ ಭಾರತ ಇನ್ನೂ ಏರೋಸ್ಪೇಸ್ ವಲಯದ ಉತ್ಪಾದನೆಯಲ್ಲಿ ಆದಿಯಿಂದ ಅಂತ್ಯದ ತನಕ ಸಮಗ್ರತೆಯನ್ನು ಸಾಧಿಸಲು ಇನ್ನಷ್ಟು ಅಗತ್ಯ ಕ್ರಮಗಳನ್ನು ಜಾರಿಗೆ ತರಬೇಕಾಗಿದೆ. ಭಾರತದ ಏರೋಸ್ಪೇಸ್ ಉದ್ಯಮದ ಪೂರ್ಣ ಸಾಮರ್ಥ್ಯವನ್ನು ಸಾಧಿಸಲು ಇಂತಹ ಅಭಿವೃದ್ಧಿ ಅತ್ಯವಶ್ಯಕವಾಗಿದೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ಭಾರತದ ಏರೋಸ್ಪೇಸ್ ಉದ್ಯಮಕ್ಕೆ ಅತ್ಯಂತ ಮಹತ್ವದ ಅವಧಿಯಾಗಿದೆ. ಮೇಲೆ ಕಂಡಂತಹ ಪ್ರಮುಖ ಕ್ರಮಗಳನ್ನು ಅಂದ್ರೆ ಸಾರ್ವಜನಿಕ ವಲಯದ ಮೇಲಿನ ಅವಲಂಬನೆ ಕಡಿತಗೊಳಿಸೋದು, ಸಂಶೋಧನೆ ಮತ್ತು ಅಭಿವೃದ್ಧಿಗೆ ಉತ್ತೇಜನ ನೀಡೋದು, ಡಿಆರ್ಡಿಒ ಪ್ರಯೋಗಾಲಯಗಳನ್ನ ಖಾಸಗೀಕರಣಗೊಳಿಸೋದು, ತಂತ್ರಜ್ಞಾನ ವರ್ಗಾವಣೆಗೆ ಆದ್ಯತೆಯನ್ನ ನೀಡೋದು, ಖಾಸಗಿ ವಲಯದ ಪಾಲ್ಗೊಳ್ಳುವಿಕೆಗೆ ಉತ್ತೇಜನವನ್ನ ನೀಡೋದು, ಹಿಂದಿನ ಒಪ್ಪಂದಗಳಿಂದ ಅವಶ್ಯಕ ಪಾಠಗಳನ್ನ ಕಲಿಯೋದು, ಸ್ಕ್ವಾಡ್ರನ್ಗಳ ಕೊರತೆಯನ್ನ ನೀಗಿಸೋದು, ಸ್ಥಳೀಯ ಉತ್ಪಾದನೆಗೆ ಆದ್ಯತೆಯನ್ನ ನೀಡೋದು, ಮೊದಲಿನಿಂದ ಕೊನೆಯ ತನಕ ಸಮಗ್ರ ಪರಿಹಾರಗಳನ್ನ ಒದಗಿಸುವಂತೆ ಅಭಿವೃದ್ಧಿ ಹೊಂದೋದು ಜಾರಿಗೆ ತಂದ್ರೆ ಭಾರತದ ಏರೋಸ್ಪೇಸ್ ಉದ್ಯಮ ಜಾಗತಿಕ ನಾಯಕನಾಗಿ ಹೊರಹೊಮ್ಮೋದ್ರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಈ ಕ್ಷೇತ್ರದಲ್ಲಿ ಅಂದ್ರೆ ಭಾರತದ ರಕ್ಷಣೆ ಕ್ಷೇತ್ರದಲ್ಲೂ ಅದರಲ್ಲೂ ಕೂಡ ಏರೋಸ್ಪೇಸ್ ವಲಯದಲ್ಲಿ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಅತ್ಯಂತ ಪ್ರಮುಖವಾದ ವಿಷಯವಾಗಿದೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.